Hi, my name is Suhani Deep. I study in UKG. Please support my YouTube channel.
ಕನ್ನಡದ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ?
49.
ಪುಟ, ಕನ್ನಡದ ಅಕ್ಷರಗಳಲ್ಲಿ ಎಷ್ಟು ವಿಧಗಳು?
3.
ಯಾವ್ದ್ಯಾವ್ದು?
ಸ್ವರಗಳು, ಯೋಗವಾಹಗಳು, ವ್ಯಂಜನಗಳು.
ಓಕೆ. ಪುಟ, ಸ್ವರಗಳೆಷ್ಟಿದೆ?
13.
ಯಾವ್ದ್ಯಾವ್ದು ಸ್ವರಗಳು?
ಅ, ಆ, ಇ, ಈ, ಉ, ಊ, ರು, ಎ, ಏ, ಐ, ಒ, ಓ, ಔ.
ಓಕೆ. ಯೋಗವಾಹಗಳು?
2.
ಯಾವ್ದ್ಯಾವ್ದು?
ಅಮ್ಮಂಗಡಿ, ಅಹ ದುಃಖ, ಅನುಸ್ವಾರ, ವಿಸರ್ಗ.
ವ್ಯಂಜನಗಳು ಎಷ್ಟಿದೆ?
34.
ಯಾವ್ದ್ಯಾವ್ದು?
ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಧ, ನ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಳ, ವ, ಶ, ಷ, ಸ, ಹ, ಳ.
ಓಕೆ.
ಅಮ್ಮ, ಅ ಆನೆ, ಇ ಇಲಿ, ಈ ಈಶ, ಉ ಉಂಗ್ರ, ಊ ಊಟ, ರು ಋಷಿ, ಎ ಎಲೆ, ಏ ಏಣಿ, ಐ ಐದು, ಓ ಒಂಟೆ, ಓ ಓಡು, ಔ ಔಷಧ, ಅಮ್ಮಂಗಡಿ, ಅಹ ದುಃಖ, ಕ ಕಣ್ಣು, ಕ ಖಡ್ಗ, ಗ ಗಡಿಯಾರ, ಗ ಗಂಟೆ, ಞ ಚ ಚಮಚ, ಛ ಛತ್ರಿ, <coughs> ಜ ಜಡೆ, ಜ ಜರಿ, ಞ ಟ ಟಗರು, ಟ ಟಸ್ಸೆ, ಡ ಡಮರು, ಡ ಡಕ್ಕೆ, ನ ಹಣ, ತ ತಬಲ, ತ ರಥ, ದ ದನ, ದ ಧನಸ್ಸು, ನ ನವಿಲು, ಪ ಪದ ಪಾಪಟ, ಪಾಪಲ, ಬ ಬಲೆ, ಬ ಬರಣಿ, ಮ ಮನೆ, ಯ ಯಂತ್ರ, ರ ರವಿ, ಲ ಲಡ್ಡು, ವ ವಜ್ರ, ಶ ಶರ, ಶ. ತರ, ಹ ಹಡಗು, ಳ. Thank you for watching.